ಕಡಬೂರು ಶಾಲೆಯಲ್ಲಿ ಸಂಚಾರಿ ವಿಜ್ಞಾನ ಪ್ರದರ್ಶನ. ಕಲಬುರಗಿ: ಚಿತ್ತಾಪುರ ತಾಲೂಕಿನ ಕಡಬೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ವಿಜ್ಞಾನ ಕೇಂದ್ರ, ರಾಷ್ಟ್ರೀಯ ವಿಜ್ಞಾನ ವಸ್ತು ಸಂಗ್ರಹಾಲಯಗಳ ಪರಿಷತ್ತು ಹಾಗೂ ಸಂಸ್ಕೃತಿ ಸಚಿವಾಲಯದ ಸಹಯೋಗದಲ್ಲಿ ಮಂಗಳವಾರ ಸಂಚಾರಿ ವಿಜ್ಞಾನ ಪ್ರದರ್ಶನ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಸಂಚಾರಿ ವಾಹನದಲ್ಲಿ ವಿಜ್ಞಾನ ಪ್ರದರ್ಶನದಲ್ಲಿ ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಕುತೂಹಲಕರ ಮಾಹಿತಿ ನೀಡಲಾಯಿತು. ಜಿಲ್ಲಾ ವಿಜ್ಞಾನ ಕೇಂದ್ರ ತಂಡದ ನಾಯಕ ಅಂಬಾರಾಯ್ ಬೆಳಮಗ್ಗಿ ಮತ್ತು ವಿಜ್ಞಾನ ಶಿಕ್ಷಣ ತರಬೇತುದಾರ ಅಜಯ್ ಡಿಕೆ ಅವರು ನೇತೃತ್ವ ವಹಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿಜ್ಞಾನ ಶಿಕ್ಷಕ ಗುಂಡಪ್ಪ ಬಂಕೂರ್ ಮಾತನಾಡಿ, ಚಂದ್ರಯಾನ, ಮಂಗಳಯಾನ, ವೈಜ್ಞಾನಿಕ ಮನೋಭಾವ ಮತ್ತು ಮೂಢನಂಬಿಕೆಗಳ ಬಗ್ಗೆ ಶಾಲಾ ಮಕ್ಕಳಿಗೆ ಉಪನ್ಯಾಸ ನೀಡಿದರು. ನಂತರ ಮಕ್ಕಳಿಗೆ ಬಾಹ್ಯಾಕಾಶಕ್ಕೆ ಉಪಗ್ರಹಗಳ ಉಡಾವಣೆ ಮತ್ತು ಸೌರವ್ಯೂಹದ ಬಗ್ಗೆ ವಿಡಿಯೋ ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಹುಸೇನಾ ಬಾನು, ಗುಂಡಪ್ಪ ಬಂಕೂರ್, ಪೂಜಾ ಹೆರೂರ್, ನಾಗರತ್ನ ಹಡಪದ್, ಕಲ್ಪನಾ ಬಂಡಿ ಮತ್ತು ಮಲ್ಲಮ್ಮ ತಳವಾರ್ ಉಪಸ್ಥಿತರಿದ್ದರು.
ಮನೋಜ್ ಕೊಡು. ಹ್ಞೂ ಕಾಣ್ತದ?
ಹ್ಞೂ ರೀ.
ಹ್ಞೂ ಈ ಕಡೆ ತೋರ್ಸು.
ಹಾಂ ರೀ.
ಆನ್ ಮಾಡಿದೆ.
ಹ್ಞೂ ರೀ.
ಓಕೆ, ಸೊ ಇವತ್ತು ನಮ್ಮ ಶಾಲೆಗೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರ್, ತಾಲೂಕು ಚಿತ್ತಾಪುರ್, ಜಿಲ್ಲಾ ಕಲಬುರಗಿ. ಸೊ ನಮ್ಮ ಶಾಲೆಗೆ ಇವತ್ತು ಗುಲ್ಬರ್ಗಾ ವಿಜ್ಞಾನ ಕೇಂದ್ರದಿಂದ ಸೊ ಇಲ್ಲಿ ವಿಜ್ಞಾನ ಎಕ್ಸಿಬಿಷನ್ ಬಸ್ ಬಂದಿದೆ. ಸೊ ಇದನ್ನ ಏನಪ್ಪಾ ಅಂತಂದ್ರೆ ಇಲ್ಲಿ ಮಕ್ಕಳು ಎಲ್ಲರೂ ಕೂಡ ಬಹಳ ಇಷ್ಟಪಟ್ಟು ಆಸಕ್ತಿಯಿಂದ ಏನಪ್ಪಾ ಅಂತಂದ್ರೆ ಇಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಇದು ಏನು ಆವರ್ತಕ ಕೋಷ್ಟಕ ಅಂತ ಕರಿತೀವಿ. ಏನು ಆವರ್ತಕ ಕೋಷ್ಟಕ. ಇಲ್ಲಿ ಮಿಶ್ರ ಲೋಹಗಳು ಅಂತ ಹೇಳ್ತೀವಿ, ಮಿಶ್ರ ಲೋಹಗಳು. ಸೊ ಇಲ್ಲಿ ಶೆಲ್ಗಳು ಕೊಟ್ಟಿದ್ದಾರೆ. ರಾಸಾಯನಿಕ ಯಾವ ತರ ಇದಾಗುತ್ತೆ, ರಾಸಾಯನಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿ. ಇಲ್ಲಿ ಜಲಜನಕದ ಅಯಾನಿಕ್ ಶಕ್ತಿ ಅಂತ ಕರಿತೀವಿ. ಸೊ ನೆಕ್ಸ್ಟ್ ರಸಾಯನ ವಿಜ್ಞಾನ ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮ. ಸೊ ಇತ್ತೀಚೆಗೆ ಏನಪ್ಪಾ ಅಂದ್ರೆ ನಾವು ಚಂದ್ರನ ಅಂಗಳದಲ್ಲಿ ಚಂದ್ರಯಾನ ಮಾಡಿದ್ವಿ, ಚಂದ್ರಯಾನ ಮೂರು. ಸೊ ಈ ತರ ಏನಪ್ಪಾ ಅಂತಂದ್ರೆ ರಾಕೆಟ್ಸ್ ಯಾವ ತರ ಇರ್ತವೆ ಅದ್ರ ಬಗ್ಗೆ ಏನಂದ್ರೆ ಮಾಹಿತಿ ಕೊಟ್ಟಿದ್ದಾರೆ. ಸೊ ವಿವರವಾಗಿ ಓದ್ಕೊಳ್ಳಿ, ಓಕೆನಾ? ಅದಾಯ್ತು. ಸೊ ಇಲ್ಲಿ ಆಹಾರವನ್ನ ಯಾವ ರೀತಿ ಸಂರಕ್ಷಣೆಯನ್ನ ಮಾಡಬೇಕು ಮತ್ತು ಅದ್ರ ಜೊತೆಗೆ ಏನಂತಂದ್ರೆ ಆಹಾರದಲ್ಲಿ ಇರುವಂತಹ ರಾಸಾಯನಿಕಗಳ ಬಗ್ಗೆ ಕೊಟ್ಟಿದ್ದಾರೆ. ಇದರಲ್ಲಿ ಬೆಳ್ಳುಳ್ಳಿಯಲ್ಲಿ ಏನಿರ್ತದೆ, ಮತ್ತೆ ಬಾಳೆಹಣ್ಣಿನಲ್ಲಿ ಏನಿರ್ತದೆ, ಮೆಣಸೆ ಹಣ್ಣು ಮೆಣಸೆಕಾಯಿನಲ್ಲಿ ಏನಿರ್ತದೆ, ಹಾಲಿನಲ್ಲಿ ಏನು ಸಿಗ್ತದೆ. ಸೊ ಪ್ರತಿಯೊಂದು ಅಂಶವನ್ನು ಇಲ್ಲಿ ನೀಟಾಗಿ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಅದ್ರ ಜೊತೆಗೆ ಮಾನವನ ದೇಹದಲ್ಲಿರುವಂತಹ ರಾಸಾಯನಿಕಗಳು.
ಹಾಂ ರೀ.
ಏ ಬರ್ರಿ, ಹಂಗೆ ಬರ್ರಿ. ಏ ಹುಡುಗರು ಬರ್ರಿ, ಹೋಗ್ರಿ ಬರ್ರಿ. ಹಾ ಬರ್ರಿ ಬರ್ರಿ ಕೆಳಗೆ. ಹಾ ಬರ್ರಿ ಕೆಳಗೆ ಬರ್ರಿ, ಕೆಳಗೆ ಬರ್ರಿ. ಚಪ್ಪಾಳೆ ಹಾಕ್ರಿ ಹಂಗೆ ಮಲ್ಲ. ವಿದ್ಯಾರ್ಥಿಗಳೇ, ಸೊ ಇಲ್ಲಿ ಗಮನಿಸ್ರಿ, ರಾಸಾಯನಿಕ ವಿಜ್ಞಾನ ಮತ್ತು ಬಾಹ್ಯಾಕಾಶ ಕಾರ್ಯಕ್ರಮ ಬಗ್ಗೆ ಈಗ ನಿಮ್ಗೆ ವಿವರಣೆಯನ್ನು ಕೊಡಲು ಹೊರಟಿದ್ದೇನೆ. ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಸ್ವಲ್ಪ ಗಮನ ಇಟ್ಟು ಎಲ್ಲರೂ ಕೇಳಿ. ಸೊ ವೆರಿ ಇಂಟ್ರೆಸ್ಟಿಂಗ್, ಎಲ್ಲ ನೋಡ್ಬೋದು. ಇದು ಎದ್ರ ಚಿತ್ರ ಇದೆ? ರಾಕೆಟ್ ಕೂಡ ಇಡ್ತೀರ ಎಲ್ಲರೂ? ರಾಕೆಟ್. ಓಕೆ, ಈಗ ನಿಮ್ಮ ಊರಿಂದ ಫಾರ್ ಎಕ್ಸಾಂಪಲ್ ಈಗ ನಾವು ವಾಡಿಂದ ಬರ್ತೀನಿ. ವಾಡಿಂದ ಇಲ್ಲಿ ಕಡಬೂರಿಗೆ ಬರ್ಬೇಕಾದ್ರೆ ಎದ್ರ ಮೇಲೆ ಬರ್ತೀನಿ? ಗಾಡಿ ಮೇಲೆ ಬರ್ತೀನಿ, ಹೌದಾ? ಮತ್ತೆ ನೀವು ಹೆಂಗ್ ಬರ್ತೀರಿ? ನಡ್ಕೊಂತ ಬರ್ತಿದ್ರು ಮೊದಲಿನ ಕಾಲಕ್ಕೆ. ಈಗಿನವರೆಲ್ಲ ಬಸ್ ವ್ಯವಸ್ಥೆ ಇದೆ, ಕರೆಕ್ಟಾ? ಇಲ್ಲಿಂದ ಸಮೀಪ ಇತ್ತಂದ್ರೆ ಹಂಗೆ ಬರ್ತೀರಿ. ಈಗ ಬೆಂಗಳೂರಿಗೆ ಹೋಗ್ತಂದ್ರೆ ಹೆಂಗ್ ಹೋಗ್ತೀರಿ? ಟ್ರೈನ್ ಮೂಲಕ ಹೋಗ್ತೀರಿ. ಓಕೆ, ಬೇರೆ ದೇಶಕ್ಕೆ ಹೋಗೋದು ನಮ್ಗೆ, ಬೇರೆ ದೇಶ ಅಂದ್ರೆ ಅಮೇರಿಕಾ, ಅದಕ್ಕೆ ಹೆಂಗ್ ಹೋಗ್ತಾರೆ?
ಏರೋಪ್ಲೇನ್ ರೀ, ಏರೋಪ್ಲೇನ್ ರೀ.
ಹಾ, ವಿಮಾನ, ಏರೋಪ್ಲೇನ್ ಮೂಲಕ ಹೋಗ್ತಾರೆ. ಸೊ ಅದೇ ರೀತಿ ಬೇರೆ ಗ್ರಹಗಳಿಗೆ ಹೋಗ್ಬೇಕಾದ್ರೆ ಏನ್ ಬೇಕಾಗ್ತದೆ? ಏನ್ ಬಳಸ್ಬೇಕು? ರಾಕೆಟ್ ಮೂಲಕ. ಏನಪ್ಪಾ ಅಂತಂತಂದ್ರೆ ಆ, ನಾವ್ ಏನ್ ಕಳಿಸ್ತಾ ಇದೀವಿ? ಉಪಗ್ರಹಗಳನ್ನ ಕಳಿಸ್ತಾ ಇದೀವಿ. ಬೇರೆ ಗ್ರಹಕ್ಕೆ ಕಳಿಸ್ಬೋದು. ಇತ್ತೀಚೆಗೆ ಏನಪ್ಪಾ ಅಂತ ನಾವು ಚಂದ್ರಯಾನ ಮೂರು ಉಪಗ್ರಹವನ್ನ ಏನ್ ಮಾಡಿದ್ವಿ ಅಂದ್ರೆ ಉಡಾವಣೆ ಮಾಡಿದ್ವಿ. ಅದರಲ್ಲಿ ಯಶಸ್ಸು ಕೂಡ ಪಡೆದ್ವಿ, ಕರೆಕ್ಟಾ? ಸೊ ಈಗ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅದರಲ್ಲಿ ಏನೇನು, ಈಗ ನಮ್ಮ ಬೈಕ್ ನಲ್ಲಿ ಅಂದ್ರೆ ಪೆಟ್ರೋಲ್ ಅಂತ ಗೊತ್ತು ನಿಮ್ಗೆ, ಪೆಟ್ರೋಲ್ ಯೂಸ್ ಮಾಡ್ತೀವಾ, ಕರೆಕ್ಟಾ? ಎಸ್. ಅದು ದ್ರವ ರೂಪ ಅಥವಾ ಘನ ರೂಪನೋ? ಪೆಟ್ರೋಲ್ ದ್ರವ ರೂಪ, ದ್ರವ ಹೌದಾ? ನೀರಿನ ರೂಪ ದ್ರವ. ಸೊ ಇಲ್ಲಿ ಘನ ಇಂಧನ ಏನ್ ಬಳಸ್ತಾರೆ ರಾಕೆಟ್ ನಲ್ಲಿ ನೋಡೋಣ. ನೋದಕಗಳು ಹೈಡ್ರಾಕ್ಸಿಲ್ ಟರ್ಮಿನೇಟೆಡ್ ಪಾಲಿಬ್ಯೂಟೈನ್ ಅಂತ ಕೊಡ್ತಾರೆ, ಎಚ್ ಟಿ ಪಿ ಬಿ. ಇದು ಘನ ಇಂಧನ, ರಾಕೆಟ್ಗಳಲ್ಲಿ ಬಳಸುವಂತ ಘನ ಇಂಧನ. ಹಂತ ಎರಡು ದ್ರವ ಇಂಧನ, ದ್ರವ ರೂಪದಾಗ ಇರ್ತದೆ ನೋಡ್ರಿ ಇಂಧನ. ಸೊ ಇಲ್ಲಿ ನೋದಕಗಳು ಏನಂದ್ರೆ ಯು ಎಚ್ ಟ್ವೆಂಟಿ ಫೈವ್ ಎಪ್ಪತ್ತೈದು percentage U D M H ಮತ್ತು ಇಪ್ಪತ್ತೈದು ಪರ್ಸೆಂಟೇಜ್ ಹೈಡ್ರೋಜಿನ್ ಹೈಡ್ರೈಡ್ ಮತ್ತು dino dinitrogen trioxide N two O four ಅಂತ ಹೇಳ್ತಾರೆ. ಇದು ದ್ರವ ಇಂಧನ. ನೆಕ್ಸ್ಟ್ ಅದಾದ್ಮೇಲೆ ಹಂತ ಮೂರ್ ಬರ್ತೀವಿ, ಕ್ರಯೋಜೆನಿಕ್ ಅಂತ ಬರ್ತೀವಿ. ಕ್ರಯೋಜೆನಿಕ್ ಇದರಲ್ಲಿ ಏನ್ ಬಳಸ್ತಾರೆ ನೋದಕಗಳು ನೋಡೋಣ. ಎಲ್ ಹೆಚ್ ಟು ಅಂದ್ರೆ ದ್ರವ ಜಲಜನಕ ಮತ್ತು ಎಲ್ ಒ ಎಚ್ ದ್ರವ ಆಮ್ಲಜನಕ ಮತ್ತು ಉತ್ಕರ್ಷಣಕಾರಿಯಾಗಿ ಬಳಸ್ತೀವಿ. ಆಮೇಲೆ ನೆಕ್ಸ್ಟ್ ಹಂತ ನಾಲ್ಕನೇ ನೋಡ್ರಿ ಇಲ್ಲಿ. ಹಂತ ನಾಲ್ಕದಾಗ ಏನಂದ್ರೆ ದ್ರವ ಇಂಧನ ಅದ, ಅದರ ನೋದಕಗಳು ಏನು ಇದೆ ಅಂತಂದ್ರೆ monomethyl hydrogen M M H ಮತ್ತು ಸಾರಜನಕದ ಆಕ್ಸಿಡೈಸ್ ಮಿಶ್ರಣ ಎಂ ಒ ಎನ್ ತ್ರೀ. ಕಾಣ್ತಾ ಎಲ್ರಿಗೂ? ನೆಕ್ಸ್ಟ್ ಈ ಕಡೆ ಹಂತ ಈ ಕಡೆ ಬರ್ರಿ, ಘನ ಇಂಧನ. ಇದರಲ್ಲಿ ಬರೋದು ಸೇಮ್ ಅಲ್ಲಿ ಏನಿದೆ ಹೈಡ್ರಾಕ್ಸಿಲ್ ಟರ್ಮಿನೇಟೆಡ್ ಪಾಲಿಬ್ಯೂಟೈನ್ ಇಲ್ಲಿ ತರ ಹಂತ ಒಂದು ಸೇಮ್ ಅದೇ ಏನಪ್ಪಾ ಅಂದ್ರೆ ಇಲ್ಲಿ ರಿಪೀಟ್ ಆಗಿದೆ. ಈ ತರ ಘನ ದ್ರವ ರೂಪ. ಸೊ ನಾವ್ ಏನ್ ಮಾಡ್ತೀವಿ ಅಂದ್ರೆ ನೋದಕಗಳನ್ನ ರಾಕೆಟ್ಗಳಲ್ಲಿ ಬಳಸ್ತಾ ಇದೀವಿ. ನೀವೆಲ್ಲರೂ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ರಾಕೆಟ್ ಮೇಲಕ್ಕೆ ಚಿಮ್ಮಲು ಬೇಕಾದ ನೂಕು ಬಲವನ್ನ ಉರಿದ ಇಂಧನಗಳ ಹೊಗೆಯನ್ನ ಅದರ ಸೂಸುಮೂತಿಯಿಂದ ಹೊರಹಾಕುವುದರಿಂದ ಅತ್ಯಧಿಕ ವೇಗವನ್ನು ಪಡೆಯಲಾಗುತ್ತದೆ. ರಾಕೆಟ್ಗಳಲ್ಲಿ ಇದಕ್ಕಾಗಿ ಎರಡು ರೀತಿಯ, ಒಂದು ಘನ, ಇನ್ನೊಂದು ದ್ರವ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಡಬೂರ್, ತಾಲೂಕ್ ಚಿತ್ತಾಪುರ್, ಜಿಲ್ಲಾ ಕಲಬುರಗಿ. ಸೊ ಇವತ್ತು ನಮ್ಮ ಶಾಲೆಗೆ ಜಿಲ್ಲಾ ವಿಜ್ಞಾನ ಕೇಂದ್ರದಿಂದ ಸೊ ಇಲ್ಲಿ ಆ, ಒಂದು ವಸ್ತು ಪ್ರದರ್ಶನ ವ್ಯಾನ್ ಬಂದಿದೆ. ಸೊ ವಿಜ್ಞಾನ ವಸ್ತು ಪ್ರದರ್ಶನ. ಸೊ ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ನಮ್ಮ ಶಾಲೆಯ ಮಕ್ಕಳು ಸೊ ಅದರ ಬಗ್ಗೆ ಆಸಕ್ತಿಯಿಂದ ಇಂಟ್ರೆಸ್ಟ್ ಕೊಟ್ಟು ಏನಪ್ಪಾ ಅಂತಂತಂದ್ರೆ ಆ, ಅದನ್ನ ವೀಕ್ಷಣೆಯನ್ನ ಮಾಡಿ ಆ, ಬಹಳ ಖುಷಿ ಪಟ್ರು. ಸೊ ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಸೊ ಈ ರೀತಿ ನಾವು ಕೇವಲ ಥೆರಾಟಿಕಲಿ ಆಗಿ ಪುಸ್ತಕ ಓದೋದ್ರಿಂದ ಏನಪ್ಪಾ ಅಂತಂದ್ರೆ ಎಕ್ಸಾಕ್ಟ್ ಏನು ಜ್ಞಾನ ಬರಬೇಕು ಅದು ಬರಲ್ಲ. ಸೊ ಈ ರೀತಿ ಎಕ್ಸಿಬಿಷನ್ಸ್ ಆಗಿರ್ಬೋದು, ಮತ್ತೆ ವಸ್ತು ಪ್ರದರ್ಶನ ಆಗಿರ್ಬೋದು, ಸೊ ಹೆಚ್ಚೆಚ್ಚು ಮಕ್ಕಳಿಗೆ ಬಂದು ಮುಟ್ತಪ್ಪ ಅಂತಂದ್ರೆ ಅವರ ಜ್ಞಾನ ಇನ್ನೊಂದು ಸ್ವಲ್ಪ ಹೆಚ್ಚಾಗುತ್ತೆ. ಸೊ ಈ ಒಂದು ಏನು ಸಂಚಾರಿ ವಾಹನ ನಮ್ಮ ಶಾಲೆಗೆ ಬಂದಿದೆ. ಸೊ ಇದರ ನೇತೃತ್ವವನ್ನ ಅಂಬಾರಾಯ್ ಸರ್ ಮತ್ತು ಅಜಯ್ ಸರ್, ಸೊ ಮತ್ತೆ ಅವರ ತಂಡ ಏನು ಬಂದು ನಮ್ಮ ಶಾಲೆಗೆ ಈ ಒಂದು ಪ್ರದರ್ಶನವನ್ನ ಆ, ಏನ್ ತೋರಿಸ್ಕೊಟ್ಟಿದ್ದಾರೆ. ಸೊ ಅವರಿಗೆ ನಮ್ಮ ಶಾಲೆ ಕಡೆಯಿಂದ ಏನಪ್ಪಾ ಅಂತಂದ್ರೆ ಮತ್ತು ವಿದ್ಯಾರ್ಥಿಗಳ ಕಡೆಯಿಂದ ಸೊ ತುಂಬ ಹೃದಯದ ಧನ್ಯವಾದನ ಹೇಳಕ್ ಇಷ್ಟಪಡ್ತೀನಿ. Thank you sir.